ನರೇಂದ್ರ ಮೋದಿ ಏನಾದ್ರೂ ಮತ್ತೆ ಪ್ರಧಾನಿ ಆದ್ರೆ ರಾಜಕೀಯ ಬಿಟ್ಟು ಹೋಗ್ತಾರಂತೆ ಎಚ್ ಡಿ ರೇವಣ್ಣ. ನರೇಂದ್ರ ಮೋದಿ ಅವರು ಮತ್ತೆ ಪ್ರಧಾನಿಯಾದ್ರೆ ನಾನ್ ರಾಜಕೀಯ ಬಿಟ್ಟು ಹೋಗ್ತೀನಿ ಅಂತ ಲೋಕೋಪಯೋಗಿ ಸಚಿವ ಎಚ್ ಡಿ ರೇವಣ್ಣ ತಿಳಿಸಿದ್ದಾರೆ. ಮೈಸೂರಿನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಎಚ್ ಡಿ ರೇವಣ್ಣ ಮಾತಾಡಿದ್ರು. ನನಗೆ ಆರು, ಏಳು ಮತ್ತೆ ಎಂಟು ಅದೃಷ್ಟದ ಸಂಖ್ಯೆಗಳು, ಬೇಕಾದ್ರೆ ಇದನ್ನ ಡೈರಿಲಿ ಬರ್ದಿಟ್ಕೊಳ್ಳಿ. ಹದಿನೆಂಟು ಲಕ್ಕಿ ನಂಬರ್. ಹೀಗಾಗಿ ಮೊದಲ ಹಂತದ ಚುನಾವಣೆಯಲ್ಲಿ ನಮ್ಮ ಹದಿನಾಲ್ಕು ಅಭ್ಯರ್ಥಿಗಳೇ ಗೆಲ್ತಾರೆ. ಮೋದಿ ಮತ್ತೆ ಪ್ರಧಾನಿಯಾದ್ರೆ ನಾನ್ ರಾಜಕೀಯನೇ ಬಿಟ್ಟು ಹೋಗ್ತೀನಿ ಅಂದ್ರು. ಆರು, ಎಂಟು, ಇಪ್ಪತ್ತೆರಡು ಕೂಡ ಅದೃಷ್ಟದ ಸಂಖ್ಯೆಗಳು. ಹದಿನೆಂಟು ಅಂದ್ರೆ ಒಂದು ಪ್ಲಸ್ ಎಂಟು ಈಕ್ವಲ್ಸ್ ಒಂಬತ್ತು. ಒಂಬತ್ತು ತುಂಬಾ ಅದೃಷ್ಟದ ಸಂಖ್ಯೆ. ಕಳೆದ ಎರಡ್ ಸಾವಿರದ ಹದಿನೆಂಟರಲ್ಲಿ ವಿಧಾನಸಭೆ ಚುನಾವಣೆ ನಡೆದಾಗ ಕುಮಾರಸ್ವಾಮಿ ಮುಖ್ಯಮಂತ್ರಿಯಾದ್ರು. ಲೋಕಸಭೆಗೂ ಈ ಬಾರಿ ಹದಿನೆಂಟನೇ ತಾರೀಕಿನಂದು ಮತದಾನ ನಡೆಯುತ್ತೆ. ಹೀಗಾಗಿ ಮೊದಲ ಹಂತದಲ್ಲಿನ ಚುನಾವಣೆಯಲ್ಲಿ ನಮ್ಮ ಮೈತ್ರಿ ಪಕ್ಷದ ಎಲ್ಲಾ ಹದಿನಾಲ್ಕು ಅಭ್ಯರ್ಥಿಗಳು ಗೆಲ್ತಾರೆ. ರಾಜ್ಯದಲ್ಲಿ ಅಚ್ಚರಿಯ ಫಲಿತಾಂಶ ಬರುತ್ತೆ. ಮೈತ್ರಿ ಅಭ್ಯರ್ಥಿಗಳು ಇಪ್ಪತ್ತೆರಡು ಕ್ಷೇತ್ರಗಳಲ್ಲಿ ಜಯಬೇರಿ ಬಾರಿಸ್ತಾರೆ. BJP ವಿರೋಧ ವ್ಯಕ್ತಪಡಿಸಿದ್ರು. ಆರು ಎಂಟರ ತಾರೀಕಿನಂದೇ ಕುಮಾರಸ್ವಾಮಿ ಬಜೆಟ್ ಮಂಡನೆ ಮಾಡಿದ್ರು ಅಂತ ಕೂಡ ರೇವಣ್ಣ ತಿಳಿಸ್ತಾರೆ. ಹಳ್ಳಿ ಕಡೆ ಹೋದಾಗ ಜನರು ನಿಂಬೆ ಹಣ್ಣುಗಳನ್ನ ಕೊಡ್ತಾರೆ. ಅವ್ರು ಕೊಟ್ಟದ್ದನ್ನ ಬಿಸಾಕೋಕಾಗತ್ತಾ? ಈಶ್ವರಪ್ಪ ಮತ್ತೆ ಯಡಿಯೂರಪ್ಪ ಅವ್ರಿಗೂ ಒಂದೊಂದು ನಿಂಬೆ ಹಣ್ಣುಗಳನ್ನ ಕೊಡ್ತೀನಿ, ಪಾಪ ಅವ್ರಿಗೂ ಯಾರು ಮಾಟ ಮಂತ್ರ ಮಾಡಿಸದೇ ಇರ್ಲಿ ಅಂತ ವ್ಯಂಗ್ಯವಾಗಿ ನುಡಿದಿದ್ದಾರೆ ಎಚ್ ಡಿ ರೇವಣ್ಣ. ಇನ್ನು ಅಂಬರೀಶ್ ಅವ್ರ ಬಗ್ಗೆ ನನಗ್ ಗೌರವ ಇದೆ, ಅವ್ರ ಬಗ್ಗೆ ನಾನ್ ಮಾತಾಡೋಕ್ ಹೋಗೋದಿಲ್ಲ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಮನೆಗ್ ಬಂದಿದ್ರು, ಅವ್ರು ಅದನ್ನ ತಗೊಂಡಿರ್ಲಿಲ್ಲ. ಅವ್ರಿಗೆ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆಲ್ಲುವ ಬಗ್ಗೆ ವಿಶ್ವಾಸ ಇರ್ಲಿಲ್ಲ ಅಂತಂದ್ರು ಎಚ್ ಡಿ ರೇವಣ್ಣ. ಮೋದಿ ಬಗ್ಗೆ ಮಾತಾಡಿದ್ರು ಓಕೆ, ಚುನಾವಣೆ ಬಗ್ಗೆ ಮಾತಾಡಿದ್ರು ಓಕೆ, ಆದ್ರೆ ಎಚ್ ಡಿ ರೇವಣ್ಣ ಅವರು ಅಂಬರೀಶ್ ಬಗ್ಗೆ ಮಾತಾಡಿದ್ದು ಸರಿನಾ ಗೊತ್ತಿಲ್ಲ. ಎನಿವೇಸ್, ನೀವ್ ಇದ್ರ ಬಗ್ಗೆ ಏನಾದ್ರೂ ಕಮೆಂಟ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಿ.